ನಮಸ್ಕಾರ, ಇವರು ಸುಮಾ, ನಮ್ಮ ಪಕ್ಕದ ಮನೆಯವರು. ಈಗ ಒಂದು ಬಾಳೆದಿಂಡಿನ ದೋಸೆ ಮಾಡಿ ತೋರಿಸಿದ್ದಾರೆ. ಈಗ ಒಂದು ಪಳದ್ಯಾದ ಮಾಡಿ ತೋರಿಸ್ತಾರಂತೆ. ಇದು ಅವರಮ್ಮ ಹೇಳ್ಕೊಟ್ಟಿದ್ದಂತೆ. ಬನ್ನಿ ಈಗ ವಿಡಿಯೋ ನೋಡ್ತಾ ಹೋಗೋಣ.
ಮಾಡ್ತೀನಿ. ಇದು ನನ್ನ ಅಮ್ಮನ ಕಾಲದ್ದು.
ಹಾಂ.
ಇದು ಹೆಚ್ಚು ಮಲೆನಾಡು, ಮಲೆನಾಡಲ್ಲಿ ಹಸು ಎಲ್ಲ ತುಂಬ ಸಾಕ್ತಿದ್ರಲ್ಲ, ಅವಾಗ ಮಜ್ಜಿಗೆ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ಬಹುಶಃ ಇದನ್ನು ಕಂಡು ಹಿಡ್ಕಿದ್ದಾರೆ.
ಹಾಂ ಹಾಂ. ಹಾಂ.
ಬೇರೆ ಎಲ್ಲೂ ಮಾಡೋದು ಕೇಳಲಿಲ್ಲ ನಾನು.
ಹಾಂ.
ಇದು ಅಮ್ಮನ ಕಾಲದ್ದು ಮಜ್ಜಿಗೆ ಪಳಿದ್ಯ ಅಂತ.
ಹಾಂ.
ಇದಕ್ಕೆ ಮಜ್ಜಿಗೆ ಹೆಚ್ಚಾದವಾಗ ಎರಡು ಮೂರು ದಿವಸ ಮಜ್ಜಿಗೆ ಇಟ್ಕೊಂಡು ನೀರು ಚೆಲ್ತಾ ಇರಬೇಕು.
ಹಾಂ. ಹಾಂ.
ಈಗ ಮೂರು ನಾಲ್ಕು ದಿವಸದ ಮಜ್ಜಿಗೆ ದಪ್ಪ ಮಜ್ಜಿಗೆ ಆದರೆ ಬೇಗ ಆಗುತ್ತೆ.
ಹಾಂ.
ಅಂದರೆ ಅದು ಮಜ್ಜಿಗೆನೆ ಕುದ್ದು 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 ಬತ್ತಬೇಕು.
ಹಾಂ.
ನೋಡಿ ಈಗ ಇಷ್ಟು ಬಂತಲ್ಲ, ಈಗ ನೋಡಿ ಈಗ ದಪ್ಪ ಮಜ್ಜಿಗೆ ಬರ್ತಾ ಇದೆ.
ಹಾಂ. ಅಂದರೆ ದಿನಾ ನೀರು ಹಾಕಿ ದಿನಾ ನೀರು ಚೆಲ್ಲಬೇಕಾ?
ಹಾಂ, ದಿನ ನೀರು ಹಾಕಿ ಚೆಲ್ಲಬೇಕು.
ಹಾಂ.
ಒಂದು ದಿವಸ ದಪ್ಪ ಮಜ್ಜಿಗೆ. ಈಗ ನೋಡಿ ಇದು ದಪ್ಪ ಮಜ್ಜಿಗೆ.
ಹಾಂ, ಬುಡದ್ದು ಅಷ್ಟು ಉಳಿಸಿದ್ರೆ.
ಹಾಂ ಹಾಂ ಅಷ್ಟು ಉಳಿಸಿದ್ದೀನಿ.
ಹಾಂ. ಹಾಂ.
ಇದನ್ನು ನನ್ನಮ್ಮ ಕಲ್ಗಡಿಗೆಯಲ್ಲಿ ಮಾಡ್ತಿದ್ಲು, ಅಥವಾ ಮಣ್ಣಿನ ಮಡ್ಕೆಲಿ ಮಾಡ್ತಿದ್ಲು.
ಹಾಂ.
ನನ್ನ ಹತ್ರ ಬಾಣಲಿ ಉಂಟು, ಬಾಣಲಿಲಿ ಮಾಡ್ತೀನಿ.
ಹಾಂ. ಹಾಂ. ಅಲ್ಲ, ಇದು ಕಲ್ ಹಾಂ.
ಇಟ್ಟಿಗೆ ಇಟ್ಟಿಗೆ ಬರುತ್ತಲ್ಲ ಅದ್ರ ಕ್ವಾಲಿಟಿದು.
ಹಾಂ. ಹಾಂ, ಅಂದರೆ ಮಣ್ಣಿಂದೆ.
ಹಾಂ, ಮಣ್ಣಿಂದೆ ಮಣ್ಣಿಂದೆ ಅದರಲ್ಲೇ ಚೆಂದ ಆಗೋದಿದು.
ಹಾಂ ಹಾಂ ಹಾಂ.
ಇದು ಕಟ್ಟಿಗೆ ಒಲೆ ಇದ್ದರೆ ಇನ್ನೂ ಚೆಂದ, ಬೇಗನೂ ಆಗುತ್ತೆ.
ಹೌದಾ? ಹಾಂ ಹಾಂ.
ಗ್ಯಾಸ್ ಒಲೆಯಲ್ಲಿ ಎಷ್ಟು ಅಷ್ಟು ಬೇಗ ಆಗಲ್ಲ.
ಹಾಂ.
ಸರಿ, ಒಂಚೂರು ಅರಿಶಿನ ಹಾಕ್ತೀನಿ.
ಹ್ಞೂ ಹ್ಞೂ. ಇದು ಎಷ್ಟು ಹಳೆ ಕಾಲದ್ದು ಹಾಗಾದರೆ?
ಭಾರಿ ಹಳೆ ಕಾಲದ್ದಿದು.
ನಿಮ್ಮ ಅಮ್ಮಂಗೆ ಯಾರು ಹೇಳ್ಕೊಟ್ಟಿದ್ದ?
ನಮ್ಮಮ್ಮಂಗೆ ಅವರಮ್ಮ ಅತ್ತೆ ಎಲ್ಲ ಮಾಡ್ತಿದ್ರು.
ಹಾಂ ಹಾಂ.
ಮತ್ತು ಇದು ಈಗ ಉಪ್ಪು ಹಾಕ್ತೀನಿ.
ಹಾಂ.
ಹ್ಞೂ ಸಾಕು, ಈಗ ತುಂಬ ಕಾಣ್ತಾ ಉಂಟು. ಸ್ವಲ್ಪ ಉಪ್ಪು ಹಾಕಿ, ಮತ್ತೆ ಕಡಿಮೆ ಆದರೆ ಮತ್ತೆ ಹಾಕ್ಬೋದು ಬೇಕಾದರೆ.
ಹಾಂ ಹಾಂ.
ಈಗ ಹಾಂ ಹಿಂಗೆ ಆಡಿಸ್ತಾ ಇರಬೇಕು.
ಹಾಂ.
ಅಷ್ಟೊತ್ತಿಗೆ ನಾವು ಮಿಕ್ಸಿಗೆ ಮಿಕ್ಸಿ ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ ಹ್ಞೂ.
ಖಾರಕ್ಕೆ ಏನೇನು ಬೇಕು ಅಂತ ಹೇಳ್ತೇನೆ.
ಹಾಂ, ಈಗೇನು ತೊಗೊಂಡಿದ್ದೀರಾ?
ಈಗ ನೋಡಿ, ಜೀರಿಗೆ ಮೆಣಸು ಬೇಕೇ ಬೇಕು.
ಹಾಂ.
ಜೀರಿಗೆ ಮೆಣಸು ಇಷ್ಟ ಬೇಗ ಖಾರ ಉಪ್ಪು ಹುಳಿ ಎಲ್ಲ ಮುಟ್ಟಲ್ಲ.
ಈಗ ಜೀರಿಗೆ ಮೆಣಸು ಇಲ್ಲ ಅಂದರೆ ಎಂತ ಮಾಡೋದು?
ಜೀರಿಗೆ ಮೆಣಸು ಇಲ್ದರೆ ಇದನ್ನೇ ಹಾಕಿ, ಇದನ್ನೇ ಒಂಚೂರು
ಹಾಂ, ಅಂದರೆ ಒಣ ಮೆಣಸು ಹಾಕ್ಬೇಕು, ಹಸಿ ಮೆಣಸು ಹಾಕ್ಬಾರ್ದು.
ಹಾಂ ಹಾಂ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಿದ್ದೀನಿ.
ಈ ಜೀರಿಗೆ. ಹಾಂ.
ಆಮೇಲೆ ಸ್ವಲ್ಪ ಮೆಣಸಿನ್ಕಾಳು ಹಾಕಿದ್ದೀನಿ.
ಹ್ಞೂ ಹ್ಞೂ ಅಷ್ಟು ಮಿಕ್ಸಿಲಿ ಅಲ್ಲಿ ನೀರು ಹಾಕೋದು ಬೇಡ.
ಹ್ಞೂ ಮಿಕ್ಸಿಲಿ ರುಬ್ಕೊಳ್ಳೋಣ. ಇಲ್ಲಿ ಚೂರು ನೀರು ಹಾಕಿದ್ರೆ ಪರವಾಗಿಲ್ಲ.
ಹೌದಾ?
ನೀರು ಅಂದರೆ ಇದು ಚಟ್ನಿ ಥರ ಆಗುವಷ್ಟು ನೀರು ನುಣ್ಣು.
ಹಾಂ. ಹ್ಞೂ, ಕಾಳು ಮೆಣಸಿನ ಪರಿಮಳ ಬರ್ತಿದೆ ನೋಡಿ.
ಹಾಂ, ನುಣ್ಣಗಾಗಬೇಕು ಹಿಂಗೆ.
ಹಾಂ ಹಾಂ. ಹ್ಞೂ, ಚೂರು ದಪ್ಪ ಆದಂಗೆ ಕಾಣುತ್ತಲ್ಲ,
ಈ ಹ್ಞೂ
ಒಳ್ಳೆ ಬಣ್ಣ ಕೆಂಪು ಬಂದಿದೆ ಅಲ್ಲ. ರುಬ್ಬಿದ್ರಲ್ಲ, ಇದನ್ನು ಎಷ್ಟೊತ್ತಿಗೆ ಹಾಕ್ತೀರಾ?
ಹಾಂ, ಅದನ್ನೇ ಈಗ ಮಜ್ಜಿಗೆ ಕುದಿ ಬರುತ್ತಲ್ಲ, ಕುದಿ ಬಂದ ತಕ್ಷಣ ಮಸಾಲೆ ಹಾಕಿಬಿಡಿ.
ಹಾಂ ಹಾಂ.
ಆಮೇಲೆ ಮತ್ತೊಂದು ಕುದಿ ಬಂದ ತಕ್ಷಣ ಉರಿ ಸ್ವಲ್ಪ ಸಣ್ಣ ಮಾಡಿ.
ಈ ಕು ಉರಿ ಅಲ್ಲ, ಕುದಿ ಅಂದರೆ ಕೊತ ಕೊತ ಕುದಿಯುತ್ತಾ?
ಹಾಂ, ಕುದಿಯುತ್ತೆ. ಈಗ ಬಿಸಿನೀರು ನೀವು ಒಲೆ ಮೇಲೆ ಇಟ್ಟರೆ ಕುದಿಯುತ್ತಲ್ಲ, ಅದೇ ಥರ ಕುದಿ ಬರುತ್ತೆ.
ಹಾಂ ಹಾಂ ಹಾಂ. ಹಾಂ, ಈಗ ಉರಿ ಜೋರಾಗಿಡಬೇಕು.
ಹಾಂ, ಈಗ ಉರಿ ಜೋರಾಗಿಡಬೇಕು.
ಹಾಂ ಹಾಂ
ಆಮೇಲೆ ಸ್ವಲ್ಪ ಸಣ್ಣ ಮಾಡಬೇಕು. ಐದು ನಿಮಿಷಕ್ಕೊಂದ್ಸತಿ ಕೈ ಆಡ್ತಾನೇ ಇರಬೇಕು.
ಹಾಂ.
ಮತ್ತು ಇದು ಫುಲ್ ಇದು ಬತ್ತಿ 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 ಚಟ್ನಿ ಥರ ಆಗಬೇಕಲ್ಲ,
ಹ್ಞೂ. ಈ ಈ ಥರ ಗಡಿಗೆ ಇಲ್ಲ ಅಂದರೆ ಯಂತ್ರದಲ್ಲಿ ಮಾಡೋದು ಆಗುತ್ತಾ?
ಬಾಣಲಿಲಿ ಮಾಡಿ. ಇಂಡಾಲಿಯಂ ಬಾಣಲಿ ಇರುತ್ತಲ್ಲ, ಏರೋಪ್ಲೇನ್.
ಹಾಂ, ಕಬ್ಬಣದ್ದು ಆಗತ್ತೆ? ಕಬ್ಬಣದ್ದು ಹೌದಾ?
ಹಾಂ, ಆಗುತ್ತೆ. ಒಟ್ಟು ದಪ್ಪ ಇರಬೇಕು, ಸುಟ್ಟೋಗ್ಬಾರ್ದು ತಳ.
ಹಾಂ ಹಾಂ, ಗೊತ್ತಾಯ್ತು. ಹಾಂ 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 ಹಾಂ.
ಬರ್ತಾ ಇದೆ. ಈಗ ಈ ಖಾರ ಹಾಕೋಣ ಇದಕ್ಕೆ.
ಖಾರ ಹಾಕಿ ಹಿಂಗೆ ಆಡಿಸಿ ಆಡಿಸಿ ಕೈ ಕೈಯೆಲ್ಲ ಸ್ವಲ್ಪ ಉರಿಯುತ್ತಿದ್ದು, ಅದಕ್ಕೆ ಒಂದೇ ಬೆರಳು ಹಾಕಿ ಸ್ವಲ್ಪ ಇನ್ನೊಂದು ಚಮಚ ಯೂಸ್ ಮಾಡಿದರೂ ಪರವಾಗಿಲ್ಲ.
ನೀವು ಮಾಡೋದು ನೋಡ್ರೆ ಬಾಯಲ್ಲಿ ನೀರು ಬರುತ್ತೆ ಮರ. ಹಾಂ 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 ಅಂದರೆ ಕಾಳು ಮೆಣಸು ಇದು ಮೆಣಸು ಎರಡೂ ಹಾಕಿರಲ್ಲ, ಸೂಜಿ ಮೆಣಸು.
ಹಾಂ, ಈಗ ಹೌದು ಹೌದು.
ಹಾಂ, ಈಗ ನೀವು ಖಾರ ಹಾಕಿದ ಮೇಲೆ ಅದು ಕೊಡಕ್ಲು ಬರಲ್ಲ.
ಇನ್ನೊಂದು ಹಾಂ, ಅದು ಅಂದರೆ ತುಂಬ ಹೊತ್ತು ಒಂದು ಕಾಲು ಗಂಟೆ ಎಲ್ಲ ಹಾಗೆ ಬಿಡಬಾರ್ದು.
ಹ್ಞೂ ಹಾಂ,
ಈ ಕುದಿ ಬಂದ ತಕ್ಷಣ ಸಣ್ಣ ಮಾಡಿ ಐದು ಆರು ನಿಮಿಷಕ್ಕೆ ಒಂದು ಸತಿ ಹಿಂಗೆ ಕೈ ಆಡಿಸ್ತಾ ಇರಬೇಕು.
ಪರಿಮಳ ನೋಡಿ, ಘಮ ಘಮ ಪರಿಮಳ ನೋಡಿ.
ಒಟ್ಟಿದು ಎರಡು ಗಂಟೆ ಬೇಕು ಇದು ಬತ್ತಕ್ಕೆ.
ಒಂದೂವರೆ ಎರಡು ಗಂಟೆ ಬೇಕಾ? ಹಾಂ
ಹಾಂ, ಆಮೇಲೆ ಬೆಳ್ಳುಳ್ಳಿ ಸುಲಿದು ಒಗ್ಗರಣೆ ಹಾಕೋದು.
ಹಾಂ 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 ಹಾಗಾದ್ರೆ ಭತ್ತಕ್ಕೆ ಇಡೋಣಲ್ಲ.
ಅದು ಮುಗ್ದೋಯ್ತು ಅಷ್ಟೊತ್ತಿಗೆ. ಹಾಂ, ಮುಗೀತಾ ಬಂತು ಅನ್ನೋಷ್ಟೊತ್ತಿಗೆ ಫೈವ್ ಮಿನಿಟ್ಸ್ ಬೇಗ ಆಫ್ ಮಾಡಬೇಕು.
ಸರಿ ಸರಿ. ಹ್ಞೂ, ಆಫ್ ಮಾಡಿ. ಮುನ್ ಹಾಂ, ಇಲ್ಲ ಅಂದರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ.
ಈಗ ಬೇರೆ ಬಾಣ್ ಪುಡಿ ಪುಡಿ ಆಗುತ್ತೆ ಅದು.
ಹಾಂ,
ಯಾವುದಾದ್ರೂ ಒಂದು ಎರಡು ಸತಿ ಮಾಡಿದ ತಕ್ಷಣವೇ ಗೊತ್ತಾಗೋದಲ್ವಾ.
ಇದು ಚೆನ್ನಾಗಿ ಬಂದಿದೆ ಮರ. ಹಾಂ, ಎಂಥ ಒಳ್ಳೆ ರೆಸಿಪಿ ಮರ ಅಲ್ಲ, ಎಷ್ಟು
ಈಗ ಒಂದು ಸ್ವಲ್ಪ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಇದು ಮಡ್ಕೆಲಿ ಮಾಡಿದ್ರೇ ರುಚಿ ಬೇರೆ, ಒಲೆಯಲ್ಲಿ ಮಾಡಿದ್ರೆ ಇನ್ನೂ ರುಚಿ.
ಅದೇ. ಹಾಂ ಹಾಂ
ಈಗ ಆ ವ್ಯವಸ್ಥೆ ಇಲ್ವಲ್ಲ, ಸೊ ಇದು ಮಡಿಕೆ ಇದಂತೂ ಸಿಕ್ಕುತ್ತಲ್ಲ ಈ ಥರದ್ದು, ಹಾಗಾಗಿ ಅದರಲ್ಲಿ ಚೆನ್ನಾಗಾಗುತ್ತೆ, ಅದರಲ್ಲೇ ಟ್ರೈ ಮಾಡಿ.
ಹಾಂ ಹಾಂ, ಆರೋಗ್ಯ ದೃಷ್ಟಿನೂ ಒಳ್ಳೇದಲ್ರಿ ಇವೆಲ್ಲ.
ಹ್ಞೂ ಹ್ಞೂ ಈಗ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಬೆಳ್ಳುಳ್ಳಿ ಒಗ್ಗರಣೆ ಹಾಕೋಣ.
ಹಾಂ ಹಾಂ, ನೋಡಿ ಇನ್ನೂ ಚೂರು ಗಟ್ಟಿ ಆಗಬೇಕಲ್ಲ.
ಹಾಂ, ಇನ್ನೊಂದು ಚೂರು ಗಟ್ಟಿ ಆಗಬೇಕು, ಇನ್ನೊಂದು ಐದು ನಿಮಿಷ.
ಹ್ಞೂ, ನೋಡಿದ್ರೆ ಒಳ್ಳೆ ತೊಗರಿ ಚಟ್ನಿ ಥರ ಕಾಣಿಸುತ್ತೆ.
ಹ್ಞೂ, ಬೆಳ್ಳುಳ್ಳಿ ನೀವು ಹಾಕಿದಷ್ಟು ರುಚಿ.
ಹ್ಞೂ
ಆಕಸ್ಮಿಕ ಬೆಳ್ಳುಳ್ಳಿ ತಿನ್ ತಿನ್ನಲ್ಲ ಅಂತಿದ್ದವರು ಹಿಂಗಿನ ಒಗ್ಗರಣೆ ಹಾಕಿರೋ ಚೆನ್ನಾಗೇ ಆಗುತ್ತೆ.
ಹ್ಞೂ ಹ್ಞೂ ಈಗ ಒಂದು ಎರಡು ಗಡ್ಡೆ ಹಾಕಿದರೆ ಬೆಳ್ಳುಳ್ಳಿ.
ನಾನು ಬೆಳ್ಳುಳ್ಳಿ ಹಾಂ, ಇದು ಎಂಥದ್ದು ಆರ್ಗ್ಯಾನಿಕ್ ಬೆಳ್ಳುಳ್ಳಿ ಅಂತಾರಲ್ಲ ಅದು, ಹಾಗಾಗಿ ಇದನ್ನೊಂದು ಮೂರು ನಾಲ್ಕು ಗೆಡ್ಡೆ ಹಾಕಿದ್ದೀನಿ ನಾನು, ಸಣ್ಣ ಸಣ್ಣ ಗೆಡ್ಡೆ ಅಲ್ಲ ಅದು.
ಹ್ಞೂ ಹ್ಞೂ, ಈಗ ಇದನ್ನು ಜಜ್ತೀರಾ?
ಇದು ಹಾಂ, ಇದನ್ನು ಚಂದ ನುಣ್ಣಗೆ ಜಪ್ಕೊಳ್ಳೋದು.
ಇದು ಎಂಥ ಊಟ ಸೇರ್ತದವರಿಗೂ ಸೇರುತ್ತಲ್ಲನ್ರಿ.
ಸೇರುತ್ತೆ ಸೇರುತ್ತೆ. ಈಗ ಜ್ವರ ಬಂದುಬಿಟ್ಟು ಬಾಯಿಗೆ ಒಳ್ಳೆ ಅನ್ನ ಊಟ ಸೇರುತ್ತೆ.
ಹ್ಞೂ, ಈಗ ಸಾಕು, ಆಫ್ ಮಾಡ್ತೀರಾ?
ಹಾಂ, ಈಗ ಆಫ್ ಮಾಡೋಣ.
ಯಾಕಂದರೆ ನೀವು ಹೇಳಿದ್ರಲ್ಲ ಇದರ ಶಾಖಕ್ಕೆ ಒಂದು ಸ್ವಲ್ಪ ಗಟ್ಟಿ ಆಗತ್ತೆ ಅಂತ.
ಹೌದು ಹೌದು, ಶಾಖಕ್ಕೆ ಗಟ್ಟಿ ಆಗುತ್ತದು.
ಹಾಂ, ಆಯ್ತು, ಆಫ್ ಮಾಡಿದ್ರಾ?
ಹ್ಞೂ, ಸೊ ಆಫ್ ಮಾಡೋಣ. ಹಾಂ ಹಾಂ, ಅದೇ ಒಂದು ಹ್ಞೂ ಒಗ್ಗರಣೆ ಮಾಡೋಣ.
ನೀವು ಹೇಳಿ ಕರೆಕ್ಟ್ ನೋಡಿ, ಹೌದಾ? ಈಗ ತಣ್ಣಗಾದ್ಮೇಲೆ ನೋಡಿ ಎಷ್ಟು ಗಟ್ಟಿ ಆಯಿತು ಅಂತ. ಈಗ ಒಗ್ಗರಣೆ ರೆಡಿ ಮಾಡ್ತೀರಾ? ಒಲೆ ಮೇಲೆ ಒಗ್ಗರಣೆ ಸೊಟ್ಟಿಟ್ಟಿದ್ರಿ, ಕಬ್ಬಣದ್ದೇ ಕಬ್ಬಣದ್ದೇ ಉಪಯೋಗಿಸ್ಬೇಕಲ್ಲನ್ರಿ, ಅವಾಗ ಒಳ್ಳೆಯದು.
ಹ್ಞೂ ಹಾಂ, ಒಳ್ಳೇದಂತಾರಲ್ಲ. ಹ್ಞೂ, ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬೇಕು ಒಗ್ಗರಣೆಗೆ, ಅದೊಂದು ನಾಲ್ಕು ದಿವಸನೂ ಇರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ, ಇದಕ್ಕೆ ಯಾವ ಎಣ್ಣೆ ಹಾಕ್ತೀರಾ?
ಇದಕ್ಕೆ ನಾನು ಈಗ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ.
ಹಾಂ
ಇದಕ್ಕೆ ಕಂಚ ಹಣ್ಣಿನ ಮೇಲಾಗ್ರಕ್ಕೆಲ್ಲ ಕಡಲೆಕಾಯಿ ಎಣ್ಣೆನೇ ಚೆಂದ.
ಹ್ಞೂ
ನೀವು ಮೇಲಿಂದ ಅನ್ನ ಕಲಸ್ಕೊಳ್ಳೋಷ್ಟೊತ್ತಿಗೆ ಕೊಬ್ಬರಿ ಎಣ್ಣೆ ಹಾಕಿ, ಈಗ ಕಡಲೆಕಾಯಿ ಎಣ್ಣೆನೇ ಹಾಕ್ತೀನಿ.
ಹ್ಞೂ ಹ್ಞೂ ಅಂದರೆ ಸುಮಾರು ದಿವಸ ಇರುತ್ತೆ ಅಂತ.
ಹ್ಞೂ, ಸುಮಾರು ದಿವಸ ಇರುತ್ತೆ, ಮತ್ತು ಎಣ್ಣೆ ವಾಸನೆ ಆಗಲ್ಲ ಅಂತ.
ಹ್ಞೂ ಹ್ಞೂ, ಕೊಬ್ಬರಿ ಎಣ್ಣೆ ಕೆಲವು ಸರಿ ಹಾಳಾಗತ್ತೆ ನೋಡಿ.
ಹೌದು, ಒಂದೊಂದು ಚೂರು ಹಾಳಾಗುತ್ತಲ್ಲ.
ಹಾಂ,
ಈಗ ಬೆಳ್ಳುಳ್ಳಿ ಇದು ಎಣ್ಣೆ ಚೆಂದ ಕಾದ ತಕ್ಷಣ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕ್ತೀರಿ. ಹಾಂ,
ಹಾಂ, ಬೆಳ್ಳುಳ್ಳಿ ಒಗ್ಗರಣೆ ಭಾಳ ಚೆಂದ ಹಾಕೋದು. ಅದು ಎಣ್ಣೆ ಚೆಂದ ಕಾಯದೇ ಇದ್ರೂ ಪರಿಮಳ ಚೆನ್ನಾಗಿ ಬರಲ್ವಲ್ಲ.
ಹೌದಾ? ಹೌದೌದು ಹೌದು. ನೀವು ಯಾವಾಗಲೂ ಮಾಡ್ತಿರ್ತೀರಾ?
ಹಾಂ, ಇದು ನಮ್ಮಲ್ಲಿ ಎಲ್ಲರಿಗೂ ಇಷ್ಟ ಇದು.
ಹಾಂ
ಅದಕ್ಕೆ ನಾನು ಮಾಡ್ತಿರ್ತೀನಿ, ಮಜ್ಜಿಗೆ ಒಟ್ಟು ಮಾಡಿ ಮಾಡ್ತಾ ಇರ್ತೀನಿ ಅಮ್ಮನ ನೆನ್ಪು ಮಾಡ್ಕೊಂಡು.
ಹಾಂ. ನಂಗೆ ಗೊತ್ತಿಲ್ಲ ನೋಡಿ, ನಾನು ಇದನ್ನು ಮಾಡ್ತೀನಿ ನಿಮ್ಮಿಂದ.
ಹಾಂ
ಮತ್ತು ಕಾಯಿಸ್ಬಾರ್ದಲ್ಲ.
ಹಾಂ, ಈಗ ಚೂರು ಉಕ್ಕುತ್ತಲ್ಲ, ಅದಕ್ಕೆ ಇದ್ರ ಮೇಲೆ ಇಟ್ಕೊಂಡ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂಚೂರು ಬೆ ಬೆಂದ ಹಂಗೆ ಆಗಬೇಕಿದು.
ಹಾಂ ಹಾಂ.
ನೋಡಿ, ಈಗ ಪರಿಮಳ ಚೆಂದ ಬಂದಿದೆ ಈಗ.
ಒಬ್ಬೊಬ್ಬರು ಒಂದೊಂದು ಥರ ಅಲ್ಲಲ್ರಿ. ಹಾಂ ಹಾಂ.
ಹೀಗೆ ಪರಿಮಳ ಹೋಗುತ್ತೆ ಅಂತ ನನ್ನ ಅಮ್ಮ ಹಿಂಗೆ ಮಾಡ್ತಿದ್ರು.
ಪರಿಮಳ ಹೋಗಬಾರ್ದು, ಹೋಗುತ್ತೆ ಅಂತ ನಾವೇನು ಮಾಡಿ ಇವೆಲ್ಲ ಎಣ್ಣೆ ವೇಸ್ಟ್ ಆಗಬಾರ್ದು ಅಂತ ಮಾಡೋದು.
ಹಿಂಗೆ ಮಾಡಿ. ಹಾಂ, ಈಗ ಇದನ್ನು ನಮಗೆ ಮುಚ್ಚಿಟ್ಬಿಡೋದು.
ಇದರಲ್ಲಿ ಮುಚ್ಚಬೇಕು ಅಂದರೆ ಪರಿಮಳ ಹೋಗಬಾರ್ದು ಅಂತ.
ಹಾಂ, ಪರಿಮಳ ಹೋಗಬಾರ್ದು ಅಂತ.
ಹ್ಞೂ. ಎಷ್ಟೊಂದು ನಿಮಿಷ?
ಹ್ಞೂ ಹ್ಞೂ ಹ್ಞೂ
ಈಗ ಒಗ್ಗರಣೆ ಒಂದ್ಸರಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು.
ಹ್ಞೂ ಕಲ್ಲರ್ ಚೆಂದ ಅಲ್ಲ, ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದು ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ. ಅದೇಯ ಅನ್ಸೋದೇ ಇಲ್ಲ ರೀ ಯಾರಿಗೂ, ಇದೇನೋ ತೊಗರಿ ಚಟ್ನಿನೇನೋ ಅನಿಸುತ್ತೆ.
ಒಂಚೂರು ಅರಿಶಿಣ.
ನೋಡಿ ನಿಮ್ಗೆ ಎಷ್ಟು ಅಡುಗೆ ಬರುತ್ತೆ. ನನಗೆ ನಮ್ಮ ಪಕ್ಕದಲ್ಲಿದ್ದರೂ ಸಹಿತ ನಂಗೆ ಗೊತ್ತಿಲ್ಲ ಮರ್ರ.
ನೀವು ಹೇಳಿದ್ರಲ್ಲ ಹಳೇದೇನಾರು ಹೇಳ್ಕೊಡಿ ಸುಮ್ಮ ಅಂತ.
ಹಾಂ, ನಂಗೆ ಬೇಕಪ್ಪ ಹಳೆಯ ಅಡುಗೆಗಳೇ ಬೇಕು, ನಂಗೆ ಹೊಸದು ಬೇಡ.
ಇದನ್ನು ಈ ಈ ಥರ ಪಿಂಗಾಣಿಲೇ ಸ್ಟೋರ್ ಮಾಡಿ ಅಥವಾ ಗಾಜಿನ ಬಾಟ್ಲಲ್ಲೇ ಸ್ಟೋರ್ ಮಾಡಿ, ಚೆನ್ನಾಗೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಿಮ್ಗೊಂಚೂರು ಕೊಡ್ತೀನಿ ಆಯಿತಾ ಇದರಲ್ಲಿ?
ನಂಗೆ ಸ್ವಲ್ಪ ಸಾಕಲ್ರಿ.
ಹಾಂ, ಆಯಿತು ಸ್ವಲ್ಪ.
ಇನ್ನೂ ಸುಮಾರೆಲ್ಲ ಬರ್ತಿದೆ ಅನ್ಸುತ್ತಲ್ಲ ನಿಮ್ಗೆ ಹಳೆ ಕಾಲದ್ದೆಲ್ಲ, ನಿಮ್ಮ ಅಜ್ಜಿ ಕಾಲದ್ದೆಲ್ಲ.
ಹ್ಞೂ, ಅದೇ.
ನಿಮ್ಮ ಅಕ್ಕನ್ನೆಲ್ಲ ಕೇಳ್ರಿ ಆಯಿತಾ?
ಹಾಂ, ಆಯಿತು ಆಯಿತು ಆಯಿತು. ಚಂದ ಊಟ ಮಾಡಿ ಆಯಿತಾ?
ತುಂಬ thanks ಕಣ್ರಿ.
ಹಾಂ,
ರುಚಿ ರುಚಿಯಾದ ಮಜ್ಜಿಗೆ ಪಳಧ್ಯ ರೆಡಿ ಮಾಡಿದ್ದಾರೆ ಸುಮ.
ಪಳಿದ್ಯಾ. ಹಾಂ,
ಇದನ್ನು ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ ಈಗ.
ಹದಿನೈದು ಇಪ್ಪತ್ತು ದಿವಸ ಆರಾಮಾಗಿ ಇಡ್ಬೋದು, ಹೊರಗಡೆನೇ ಇಡ್ಬೋದು.
ಹೌದಾ?
ನೀರು ತಾಕ್ಸ್ಕೊಂಬ ತಾಕ್ಸ್ಬಾರ್ದು.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ.
ಸ್ಪೂನೆಲ್ಲ ಡ್ರೈ ಆಗಿದ್ದರೆ ಏನೂ ಹಾಳಾಗೋದಿಲ್ಲ. ಒಂದು ಹತ್ತು.
ನಾವೀಗ ಸುಮಂಗೆ ಎಷ್ಟು thanks ಹೇಳಿದ್ರು ಸಾಲದು. ಇದಕ್ಕೋಸ್ಕರ ಒಂದು ಎರಡು ಗಂಟೆನಾದ್ರು ಮಾಡಿದ್ದೀರಿ ನೀವು ಟೈಮ್.
ಹಾಂ, ಇರಲಿ ಇರಲಿ.
ಹ್ಞೂ. ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.